ಎಲ್ರಿಗೂ ನಮಸ್ಕಾರ. ಈ ದಿನ MULBAGAL ತಾಲೂಕಿನ PLDಬ್ಯಾಂಕ್ ಚುನಾವಣೆಯ ನಾಮಪತ್ರ ಹಿಂದೆ ಪಡೆಯುವಂಥ ಒಂದು ಪ್ರಕ್ರಿಯೆ ಇತ್ತು. ಈ ದಿನ ಮುಡಿನೂರು ಕ್ಷೇತ್ರದಿಂದ ನಮ್ಮ ಎಲ್ಲರ ಒಮ್ಮತದ ಅಭ್ಯರ್ಥಿಯಾಗಿ ನಮ್ಮ ಶ್ರೀರಾಮಪ್ಪನವರು, ರಚಬಂಡಳ್ಳಿ ಶ್ರೀರಾಮಪ್ಪನವರು ಆಯ್ಕೆಯಾಗಿದ್ದಾರೆ.
ರಚಬಂಡಳ್ಳಿ
ನಮ್ಮ ಶ್ರೀರಾಮಪ್ಪನವರು ಭಾಳ ಒಳ್ಳೆಯ ವ್ಯಕ್ತಿ, ಸಜ್ಜನಿಕೆಯ ವ್ಯಕ್ತಿ ಅಂತೇಳಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ನಮ್ಮ ಪಕ್ಷದಿಂದ ಕೂಡ ಅವರನ್ನು ಬೆಂಬಲಿಸಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಪಕ್ಷಾತೀತವಾಗಿ
ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅಣ್ಣ ಹಾಕ್ಬಿಟ್ಟು ಏನು ಇವತ್ತಿನ ದಿನ ಏನು ವಾಪಸ್ ತೆಗೆಯುವಂಥ ಒಂದು ಪ್ರಕ್ರಿಯೆ PLDಬ್ಯಾಂಕ್ ಚುನಾವಣೆಯ ಪ್ರಯುಕ್ತ ನಮ್ಮ ಶಾಸಕರು, ಅದೇ ರೀತಿ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಜಂಟಿ ಕಾರ್ಯದರ್ಶಿಗಳು, ಅದೇ ರೀತಿ ಎಲ್ಲ ನಮ್ಮ ಬಲ್ಶೆಟ್ಟಲ್ಲಿ ವೆಂಕಟರಾಮೇಗೌಡರು, ಯಾಕಂದರೆ ನಮ್ಮ ಮುಡಿನೂರು ಕ್ಷೇತ್ರ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದರಲ್ಲಿ ಇವತ್ತಿನ ದಿನ ಏನು ತೀರ್ಮಾನ ತಗೊಂಡಿದ್ದೀವಿ, ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಿ ಎಲ್ಲರೂ ಒಮ್ಮತದಿಂದ ಆ ಒಂದು ಅಭ್ಯರ್ಥಿಯನ್ನು ನಮ್ಮ ರಜಬಂಡಲ್ ಶ್ರೀರಾಮಪ್ಪನವರನ್ನು ಆಯ್ಕೆ ಮಾಡಿದ್ದೀವಿ. ಅವರು ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ, ಎಲ್ಲರೂ ಒಗ್ಗಟ್ಟಾಗಿ ವಿಶ್ವಾಸಕ್ಕೆ ತಗೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆಯೂ ಇದೆ. ಅದೇ ರೀತಿಯಾಗಿ ಏನು ನಮ್ಮ ಗೊಲ್ಲರ ಸಮಾಜದ ಒಬ್ಬ ಇವತ್ತಿನ ದಿನ ನಿರ್ದೇಶಕರಾಗಿದ್ದಾರೆ PLDಬ್ಯಾಂಕ್ ಇದಕ್ಕೆ. ಯಾಕಂದರೆ ನಮಗೆ ಹಿಂದಿನಿಂದಲೂ ಸಹ ಆ ಒಂದು ಸಮುದಾಯಕ್ಕೂ ನಮಗೂ ಒಂಥರ ಅವಿನಾಭಾವ ಸಂಬಂಧ ರೀತಿ ಇದ್ದಂಗೆ ಆ ಒಂದು, ಯಾಕಂದರೆ ನಮ್ಮ ಆಲಂಗೂರು ಶ್ರೀನಾರಾಯಣ ಇದ್ದಾಗಲೂ ಸಹ ನಾವು ಆ ಒಂದು ಸಮುದಾಯವನ್ನು ಯಾವುದೇ ರೀತಿಯಲ್ಲಿ ಬಿಟ್ಟುಕೊಟ್ಟಿಲ್ಲ. ಅದೇ ರೀತಿಯಾಗಿ ಇವತ್ತಿನ ದಿನ ಸಹ ನಾವು, ಯಾಕಂದರೆ ನಮಗೂ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಅವರೆಲ್ಲ ಪಾಪ ಆ ಕಡೆ ಗುಡಿಪಲ್ಲಿ ಕಡೆಯವರೆಲ್ಲರೂ ನಮಗೆ ಪಕ್ಷಾತೀತವಾಗಿ ಮಾಡಿರ್ತಕ್ಕಂಥ ಒಂದು ನಮ್ಮ ಮುಂದೆ ಇದೆ. ಮುಂದಿನ ದಿನಗಳಲ್ಲಿ ಆ ಒಂದು ಸಮುದಾಯಕ್ಕೆ ಒಂದು ಒಳ್ಳೆಯ ಒಂದು ಇದು PLD ಬ್ಯಾಂಕಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಸಹ ತೀರ್ಮಾನ ತಗೊಂಡು ನಮ್ಮ ಶಂಕರಣ್ಣವರು, ನಮ್ಮ ಅದೇ ರೀತಿ ನಮ್ಮ ಕಮ್ಮನಪಲ್ಲಿ ನಮ್ಮ ನರಸಿಂಹರೆಡ್ಡಣ್ಣವರು ಇವರ ಒಂದು ಮುಂದಾಳುಕೆಯಲ್ಲಿ, ಅದೇ ರೀತಿ ನಮ್ಮ ಅಧ್ಯಕ್ಷರು ನಮ್ಮ ಶಾಸಕರ ಒಂದು ಮುಂದಾಳತ್ವದಲ್ಲಿ ಒಂದು ಅವರನ್ನು ಆಯ್ಕೆ ಮಾಡೋದ್ರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತಾ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನಮಸ್ಕಾರ. ಎಲ್ಲ ಮುಳಬಾಗಿಲಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತೇನು ಸಂಕ್ರಮಣ ಇವತ್ತು ಸ್ಟಾರ್ಟ್ ಆಗಿದೆ. ಒಳ್ಳೆ ಉದ್ದೇಶಪೂರ್ವಕವಾಗಿ ಮುಳಬಾಗಿಲು ತಾಲೂಕಲ್ಲಿ ಸಂಕ್ರಮಣ ಸ್ಟಾರ್ಟ್ ಆಗಿದೆ. ಇವತ್ತು ಎಲ್ಲರ ಒಂದು ರೈತರ ಬ್ಯಾಂಕ್ ಆಗಿರ್ತಕ್ಕಂಥ PLD ಬ್ಯಾಂಕ್ನ ಏನು ನಿರ್ದೇಶನಕ್ಕೆ ವಾಪಸ್ ತೆಗೆಯತಕ್ಕಂಥ ದಿನ ಏನಿತ್ತು ಇವತ್ತು. ಟೋಟಲ್ 14 ನಿರ್ದೇಶಕರಲ್ಲಿ ಸುಮಾರು 6ರಿಂದ 7 ಜನ ಏನೋ ಇನಮಾಸ್ ಆಗಿದೆ ಅಂತ ಒಂದು ಮಾಹಿತಿ ಬಂದಿದೆ. ಇನ್ನು ನಿಖರವಾದ ಮಾಹಿತಿ ಬಂದಿಲ್ಲ. ಇದು ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕಂದರೆ ರೈತರಿಗೆ ಎಲೆಕ್ಷನ್ ಮಾಡಿ ಇದು ಮಾಡೋಕ್ಕಿಂತ ಈ ಥರ ಒಳ್ಳೆ ಅಭಿನವ ಸಂಬಂಧದಿಂದ ತೆಗೆದು ಒಳ್ಳೆಯದು ಧರ್ಮ ಅಂತ ಅನ್ಬೋದು. ಸೊ ಇದರಿಂದ ನಮ್ಮ ಪಕ್ಷದ ಒಂದು ವತಿಯಿಂದ ಕೂಡ ಒಂದು ಇನಾಮಸ್ ಕ್ಯಾಂಡಿಡೇಟ್ ಆಗಿದೆ. ಸೊ ಮಿಳಿದ ಕ್ಯಾಂಡಿಡೇಟ್ ಕೂಡ ಸುಮಾರು 5ರಿಂದ 6 ಜನ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಕ್ಕಂಥ ರೀತಿ ಕೂಡ ಇವತ್ತು ನೆರವೇರ್ತದೆ. ಸೊ ಇದರಿಂದ ಮುಂದಿನ ದಿವಸದಲ್ಲಿ ಕೂಡ ಎಲ್ಲ ಒಂದು ಇದು ಕೂಡ ಫಲಾನುಭವಿ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ. ಇವತ್ತು ಒಳ್ಳೆಯ ವ್ಯಕ್ತಿಗಳನ್ನು ಇನಾಮಸ್ ಮಾಡೋ ಮುಖಾಂತರವಾಗಿ, ಸರಳ ಸಜ್ಜನಿಕೆ ಮುಖಾಂತರವಾಗಿ ಇವತ್ತು ನಮ್ಮ ರಜಪಂಡಳ್ಳಿ ಶ್ರೀರಾಮಣ್ಣವ್ರನ್ನ ಇನಾಮಸ್ ಮಾಡಿದ್ದಾರೆ. ಅವರು ಕೂಡ ಒಳ್ಳೆಯ ವ್ಯಕ್ತಿ. ಸೊ ಮುಂದಿನ ದಿವಸ ಕೂಡ ಜನಕ್ಕೆ ಒಳ್ಳೆ ಹೆಲ್ಪ್ ಆಗೋ ರೀತಿಯಲ್ಲಿ ಖಂಡಿತವಾಗ್ಲೂ ಬ್ಯಾಂಕ್ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇನಾಮಸ್ ಆಗಿರ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ ಅಭ್ಯರ್ಥಿಗಳು ಕೂಡ ಶಾಸಕರ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ, ಸೊ ಮುಂದಿನ ದಿವಸದಲ್ಲಿ ಬ್ಯಾಂಕ್ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಆಶಿಸುತ್ತಾ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಈ ಕೆಟ್ಟ ಸಂಪ್ರದಾಯ ಚುನಾವಣೆ ನಡೆಯೋದು ಆದಷ್ಟು ಬೇಗ ಲೋಕಲ್ ಬಾಡೀಸು ಸ್ವಲ್ಪ ದೂರ ಆಗಲಿ. ಮುಂಬರ್ತಕ್ಕಂಥ ಎಲ್ಲ ಲೋಕಲ್ ಬಾಡಿ ಕೂಡ ಒಳ್ಳೆಯ ವ್ಯಕ್ತಿಗೆ ಮಣೆ ಹಾಕಿ ಕೂಡ ನಾವು ಆಯ್ಕೆ ಮಾಡಿಕೊಂಡ್ರೆ ಉತ್ತಮವಾಗಿ ಇರ್ತಕ್ಕಂಥ ಒಂದು ಆಡಳಿತ ನಡೆಯುತ್ತೆ ಅಂತ ಹೇಳ್ತಾ, ಸೊ ಎಲ್ಲ ಆಗಿರ್ತಕ್ಕಂಥ ಎಲ್ರಿಗೂ ಮತ್ತು ವಿಶೇಷವಾಗಿ ನಮ್ಮ ಶ್ರೀರಾಮಣ್ಣವ್ರಿಗೂ, ನಮ್ಮ ಪಕ್ಷದ ಅಧ್ಯಕ್ಷರಿಗೂ ಮತ್ತು ಎಲ್ಲ ಕಾರ್ಯದರ್ಶಿಯವರಿಗೂ, ಎಲ್ಲ ಮುಖಂಡರು ಕೂಡ ಇವತ್ತೇನು ನಮ್ಮ ಪರೋಕ್ಷ ಪ್ರತ್ಯಕ್ಷ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಇದ್ದೀನಿ.
ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಸಂಕ್ರಾಂತಿ ಹಬ್ಬ ಶುಭಾಶಯಗಳು ಹೇಳ್ತಾ, ತಾಲೂಕಿನ ಜನತೆಗೆ ಸಂಕ್ರಾಂತಿಯ ಶುಭಾಶಯಗಳು. ಆ ಸಂಕ್ರಾಂತಿ ದಿನ ಇವತ್ತು ಪಕ್ಷಾತೀತವಾಗಿ Congress JDS ಅನ್ನು ಅಲ್ಲದೆ ಎಲ್ಲರೂ ಕೂಡ ಒಳ್ಳೆಯ ವ್ಯಕ್ತಿಗೆ ಒಳ್ಳೆಯವರು ಅನ್ನೋ ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಆಯ್ಕೆ ಮಾಡೋ ಸಂಪ್ರದಾಯ ಇದೆ ನೋಡಿ, ಅದು ಒಳ್ಳೆಯದು ಅಂತ ಹೇಳ್ತಾ ಇಲ್ಲಿ ಜಾತ್ಯತೀತವಾಗಿ ನಾವು ದುಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಇವತ್ತು ನನ್ನನ್ನು ನಿರ್ದೇಶಕನಾಗಿ ಆಯ್ಕೆ ಮಾಡಿದ ಎಲ್ಲ ಮುಖಂಡರುಗಳು ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಲ್ಲಿ Congress JDS ಅನ್ನೋದೇ ಒಳ್ಳೆಯ ವ್ಯಕ್ತಿ ಯಾರಿದ್ದಾರೆ ಅವ್ರನ್ನ ಆಯ್ಕೆ ಮಾಡುವ ಸಂಪ್ರದಾಯ ನಮ್ಮ ತಾಲೂಕಿನಲ್ಲಿ ಇವತ್ತು ನಡೀತಾ ಇದೆ. ಅಂದರೆ ಎಲ್ರಿಗೂ ಕೂಡ ಇದಕ್ಕೆ ಸಹಕರಿಸಿದ ಎಲ್ಲ ನಾಯಕರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ PLD bank election ಬಂದಿದೆ. ಅದು ತುಂಬ ಸುಮಾರು ಶ್ರೀರಾಮಣ್ಣವರು ಇನಾಮಿನೇಷನ್ ಆಗಿದ್ದಾರೆ, ಅದು ತುಂಬ ಸಂತೋಷ. ಈ ದಿನ ನಮ್ಮ ಸಮ್ಮುಖದಲ್ಲಿ ಎಲ್ಲ ಶಾಸಕರು ಎಲ್ಲ ಸಮ್ಮುಖದಲ್ಲಿ ಈ ದಿನ PLD bank election ಎಲ್ಲ ನಮ್ಮ ಪಾರ್ಟಿ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಗೆಲ್ಲಬೇಕಂತ ನಮ್ಮ ಮನಸ್ಫೂರ್ತಿಯಾಗಿ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀವಿ.
ಮೇಡಮ್.